ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಯಡಹಳ್ಳಿಯ ಗ್ರಾಮ ಪಂಚಾಯಿತಿಯಲ್ಲಿ M G N R E G A ಯೋಜನೆಯಡಿ ನಿರ್ಮಾಣಗೊಂಡ ಸ್ವಚ್ಛ ಸಂಕೀರ್ಣ ಘಟಕದ ಉದ್ಘಾಟನೆಯನ್ನು ಮಾಡಲಾಯಿತು. ಸ್ವಚ್ಛ ಸಂಕೀರ್ಣ ಘಟಕದ ಉದ್ಘಾಟನೆಯನ್ನು ಗೋಪಾಲಕೃಷ್ಣ ಬೇಳೂರು, ಶಾಸಕರು ಹಾಗೂ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮ ನಿಯಮಿತದವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರತ್ನಮ್ಮ ಕೆ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಯಡಹಳ್ಳಿಯವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಗಣಪತಿ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಯಡಹಳ್ಳಿ, ಸದಸ್ಯರಾದ ಶಿವಾನಂದ್ ಜೆ, ರೇಣುಕಾ, ವೀಣಾಕುಮಾರಿ, ಜ್ಯೋತಿ ರಘು, ನಾರಿ ಲೋಕಪ್ಪ, ನಟರಾಜ್ ಗಿರ್ಬಿಶ್, ಅರುಣ್ ಕುಮಾರ್, ಚೇತನ್, ನಾಗರತ್ನ, ಶಿವಕುಮಾರ್, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಿವಪ್ರಕಾಶ್ ಬಿಎಲ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸುರೇಶ್ ಎಸ್ ಕೆ ಹಾಗೂ ಆಚಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕಲಿಮುಲ್ಲಾ, ಪ್ರಮುಖರಾದ ಚಂದ್ರಪ್ಪ ಕಲ್ಸೆ, ಸೋಮಶೇಖರ್ ಲಾವಗರಿ, ಚೇತನ್ ರಾಜ್ ಕಣ್ಣೂರು, ಉಮೇಶ್, ರಮಾನಂದ, ಗಜೇಂದ್ರ ಯಾದವ್ ಹಾಗೂ ಆಚಾಪುರ ಗ್ರಾಮ ಪಂಚಾಯತ್ ಸದಸ್ಯರಾದ ಬಸವರಾಜ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಸದಸ್ಯ ನಟರಾಜ್.
ಯಡಹಳ್ಳಿ ಗ್ರಾಮ ಪಂಚಾಯತಿಯ ಒಂದು ಸುದಿನ ಅಂತಲೇ ಹೇಳ್ಬೋದು. ಯಡಹಳ್ಳಿಗೆ ಆಯ್ಕೆಯಾಗಿ ಬಂದ ತಕ್ಷಣ ಒಂದು ಕಸ ವಿಲೇವಾರಿ ಘಟಕ ನಿರ್ಮಾಣ ಮಾಡುವಂಥ ಒಂದು ಕಾರ್ಯ ನಮ್ಮ ಪಾಲಿಗೆ ಬಂದಿತ್ತು. ಆದರೂ ಕಾರಣಾಂತರಗಳಿಂದ ಆ ಜಾಗ ಮಂಜೂರಾತಿ ಆದರೂ ಕೂಡ ಅಲ್ಲಿ ನಾವು ಕಸ ವಿಲೇವಾರಿ ಘಟಕವನ್ನು ಶುರು ಮಾಡಲಿಕ್ಕೆ ಸಾಕಷ್ಟು ತೊಂದರೆಗಳನ್ನು ನಾವು ಅನುಭವಿಸಿ, ಆದರೂ ಕೊನೆಗೆ ಬಿಡದೆ ಸಾಧಿಸಿ ಕೊನೆಗೆ ಇವತ್ತು ಉದ್ಘಾಟನೆಯ ಹಂತಕ್ಕೆ ಬಂದಿಟ್ಟಿದ್ದೇವೆ. ಅದಕ್ಕೆ ನಮಗೆ ಸಂತೋಷವಾಗ್ತಾ ಇದೆ. ಅದೇ ರೀತಿ ನಾವು ಈ ಐದು ವರ್ಷಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಇಲ್ಲದಿದ್ದರೂ ಕೂಡ ಸಾಕಷ್ಟು ಪಂಚಾಯತ್ಗೆ ಬಂದಂಥ ಅನುದಾನವನ್ನು ಸಮರ್ಪ ಸಮರ್ಪಕವಾಗಿ ಬಳಸಿಕೊಂಡು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನು ಮಾಡಿ, ಉಪಕಾರ ಮಾಡೋಕ್ಕಾಗದೆ ಹೋದರೂ ಕೂಡ, ಉಪ ಉಪದ್ರ ಕೊಡೋಕ್ಕಾಗದೆ ಹೋದರೂ ಕೂಡ ಕೈಲಾದಷ್ಟು ಸಹಾಯ ಸಹಕಾರಗಳನ್ನು ಮಾಡ್ಕೊಂತ ಬಂದಿದ್ದೀವಿ. ಅದೇ ರೀತಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ಸುಸಜ್ಜಿತವಾದ ಬಿಲ್ಡಿಂಗ್ ಸಹ ಇರಲಿಲ್ಲ. ಇಲ್ಲಿ ನಾವು ಬಂದ ಮೇಲೆ ಎನ್ ಆರ್ ಜಿ ಯೋಜನೆಯಲ್ಲಿ ಒಂದು ಒಳ್ಳೆಯ ಸುಸಜ್ಜಿತವಾದ ಒಂದು ಬಿಲ್ಡಿಂಗ್ ಕಟ್ಟಿದ್ದೀವಿ. ಅದೇ ನಂತರದಲ್ಲಿ ಒಳಗಡೆ ಸಾಹೇಬರು ನೋಡಬೇಕು, ಪೀಠೋಪಕರಣಗಳು ಒಳ್ಳೆ ರೀತಿಯಲ್ಲಿ ಮಾಡಿದ್ದೀವಿ. ಅದೇ ರೀತಿ ಇನ್ನೂ ಹೆಚ್ಚಿನ ಕೆಲಸಗಳನ್ನು, ಕಾರ್ಯಗಳನ್ನು ಮಾಡಬೇಕು ಅಂತೇಳಿ ನಮಗೆ ಆಸೆ ಇತ್ತು, ಆದರೆ ಆಗಲಿಲ್ಲ. ಸಾಹೇಬ್ರ ಮುಖಾಂತರ ಈ ಗಮನಕ್ಕೆ ತರ್ತೇನೆ. ಈ ಸರ್, ನಮ್ಮ I B ಸುಮಾರು ಒಂದು ಎರಡು ಮೂರು ಮೂರುವರೆ ನಾಲ್ಕು ಎಕರೆ ಜಾಗ ಆವರಣ ಇದೆ. ನಮಗೆ ಒಂದು ವಾಕಿಂಗ್ ಪ್ಲೇಸ್ ಆಗಲಿಕ್ಕೆ ನಮ್ಮ ಐ ಬಿನ ಒಂದು ಉದ್ಯಾನವನವನ್ನಾಗಿ ನಿರ್ಮಾಣ ಮಾಡಿಕೊಡ್ರಿ ಅಂತೇಳಿ ಈ ವೇದಿಕೆ ಮುಖಾಂತರ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಗೋಪಾಲಕೃಷ್ಣ ಬೇಳೂರು.
ನಮ್ಮ ಸ್ವಚ್ಛ ಭಾರತದಡಿಯಲ್ಲಿ ದೇಶ ಅತ್ಯಂತ ಹೊಸ ಸಂಚಲನ ಮೂಡಿಸಿದ್ರು. ಭಾರತದಲ್ಲಿ ನಮ್ಮ ಸ್ವಚ್ಛ ಭಾರತ ಕಮ್ಮಿ ಇತ್ತು. ಪೇಟೆಯಲ್ಲಿ ಮಾತ್ರ ಮನೆ ಮನೆ ಹೋಗಿ ಕ್ಲೀನ್ ಮಾಡುವಂಥದ್ದು, ಸ್ವಚ್ಛ ಏನು ಆ ಗಲೀಜನ್ನು ಇದು ಮಾಡಿ ಏನು ಮನೆ ಮನೆ ಹೋಗಿ ಕಸ ವಿಲೇವಾರಿ ಮಾಡ್ತಿದ್ರು. ಇವತ್ತು ಹಳ್ಳಿ ಭಾಗದಲ್ಲೂ ಸಹ ಮಾಡಬೇಕು ಅನ್ನೋದನ್ನ ಘಟಕಗಳು ಇವತ್ತು ಉದ್ಘಾಟನೆ ಆಗಿದೆ. ನಾವು ಬಹಳಷ್ಟು ಜನ ನಮ್ಮ ಮಹಿಳೆಯರಿಗೆ ಇವತ್ತು ನೆನ್ಪಿಟ್ಕೋಬೇಕು, ಯಾಕೆ ಸ್ವಚ್ಛತೆ ಮಾಡ್ಬೇಕಂತ ಹೇಳಿದ್ರೆ, ಮೊನ್ನೆ ನೋಡಿರ್ಬೋದು, ಇತ್ತೀಚಿನ ಒಂದು ವರ್ಷದ ಹಿಂದೆ ಹಳ್ಳಿ ಭಾಗದಲ್ಲಿ ಡೆಂಗಿ ಜ್ವರ ಪ್ರತಿ ಒಂದು ಪಂಚಾಯತ್ಗೆ ಬಂದ್ಬಿಡ್ತು. ಸುಮಾರು ಒಂದು ಒಬ್ಬ ಒಂದೊಂದು ಪಂಚಾಯತ್ಗೆ ಇಪ್ಪತ್ತೈದು ಮೂವತ್ತು ಜನ ಡೆಂಗಿ ಜ್ವರದಲ್ಲಿ ಅಡ್ಮಿಟ್ ಆಗ್ಬಿಟ್ರು. ಅದರಲ್ಲಿ ಎರಡು ಮೂರು ಜನ ಸತ್ತೋಗ್ಬಿಟ್ರು. ಅಂದ್ರೆ ನಿಮ್ಮನೆಯ ಸ್ವಚ್ಛತೆಯಲ್ಲಿ ನೀವು ಸಹ ಭಾಗಿಯಾಗಿರ್ಬೇಕು. ಗ್ರಾಮ ಪಂಚಾಯತರೇ ಬರ್ತಾರೆ, ಅವರೇ ಮಾಡ್ತಾರೆ ಅನ್ನೋದಲ್ಲ, ವೆಹಿಕಲ್ಸ್ ಇದೆ ಹೋಗಿ ಮಾಡ್ತಾರೆ. ಈ ತರ ಪ್ರತಿಯೊಂದು ಪಂಚಾಯತ್ಗೆಲ್ಲೂ ಸಹ ಅದು ಮಾಡಬೇಕು. ಸ್ವಚ್ಛತೆ ಬಹಳ ಪ್ರಮುಖವಾದಂಥ ಘಟ್ಟ. ನಾವು ಸ್ವಚ್ಛತೆ ಇದ್ರೆ ಯಾವ ರೋಗ ರುಜಿನಗಳು ಬರೋದಿಲ್ಲ ಅನ್ನೋಕ್ಕೆ ಒಂದು ಉದಾಹರಣೆ ಆಗಿದೆ. ಇವತ್ತಿನ ಸಭೆ ನಮ್ಮ ಮಹಿಳಾ ಗ್ರಾಮ ಸಭೆ ಮತ್ತು ಕಾನೂನು ಸಲಹೆ ಎಂಥ ಒಳ್ಳೆಯ ಕೆಲಸ ನೋಡಿ. ನೀವು ಗ್ರಾಮ ಸಭೆ ಕರೆದ್ರೆ ಬರೀ ಗಂಡಸರು ಮಾತ್ರ ಬರ್ತಿದ್ರು ಮುಂಚೆ. ನೀವು ಯಾರು ಒಬ್ರಿಬ್ರು ಬರೋದು ಏನು ಕೇಳ್ತಾ ಇಲ್ಲ, ಯಾರೋ ಹೋಗಿದಾರಲ್ಲ ಬಿಡ್ರಿ ಅಂತ ಕೂತಿರ್ತೀರಿ. ಹಾಗಲ್ಲ, ಮಹಿಳೆಯರ ಸಬಲೀಕರಣ ಆಗ್ಬೇಕಾದ್ರೆ ಮಹಿಳೆಯರು ಮುಂದಿನ ದಿನದಲ್ಲಿ ತಮ್ಮ ರಾಜಕೀಯವನ್ನು ಮಾಡಬೇಕು. ಪಂಚಾಯತಿಯಲ್ಲಿ ಇವತ್ತು ನಿಮಗೆ ಐವತ್ತೊಂದು ಪರ್ಸೆಂಟ್ ಕೊಟ್ಟಿದ್ದೀವಿ, ತಾಲೂಕ್ ಪಂಚಾಯತಿಯಲ್ಲಿ ಐವತ್ತೊಂದು ಪರ್ಸೆಂಟ್ ಇದೆ, ಜಿಲ್ಲಾ ಪಂಚಾಯತಿಯಲ್ಲಿ ಐವತ್ತೊಂದು ಪರ್ಸೆಂಟ್ ಇದೆ, ನಮ್ಗಿಂತ ಒಂದು ಪರ್ಸೆಂಟ್ ನಿಮಗೆ ಜಾಸ್ತಿ ಇದೆ. ಅಂದ್ರೆ ಮಹಿಳೆಯರ ಈ ದೇಶದ ಸಮಾನತೆಯನ್ನು ಕಂಡಿದ್ದೀರಿ ನೀವು. ಇವತ್ತು ಮಹಿಳೆಯರಿಗೆ ಗಂಡಸರು ಹೆಂಗಸರು ಅನ್ನೋ ಏನು ಭೇದವಿಲ್ಲ, ಸಮಾನತೆ ನಿಮಗೆಲ್ರಿಗೂ ಕೊಟ್ಟಿದ್ದೀವಿ ದೇಶದಲ್ಲಿ ನಿಮಗೆ ಇವತ್ತು ಬದುಕಲಿಕ್ಕೆ. ಅಂತ ಒಂದು ಮಹಿಳೆಯರು ಕೇವಲ ನಾಲ್ಕು ಗೋಡೆಯ ಮಧ್ಯೆ ಅಡಿಗೆ ಕೋಣೆಯಲ್ಲಿ ಸೀಮಿತರಾಗೋದಲ್ಲ, ಅಡಿಗೆ ಕೋಣೆಯಿಂದ ಈಚೆಗೆ ಬರಬೇಕು. ಈ ಈಚೆಗೆ ಬಂದಾಗ ಗೊತ್ತಾಗೋದು ಇದೆ ಇವತ್ತಿನ ಪ್ರಪಂಚ. ಈಚೆಗೆ ಬಂದಾಗ ಗೊತ್ತಾಗುತ್ತೆ ಏನೇನಿದೆ ಅನ್ನೋದನ್ನ. ಹಾಗೆ ಇವತ್ತು ಗ್ರಾಮ ಸಭೆ ಮಾಡಿದ್ದು ಮಹಿಳೆಯರಿಗೋಸ್ಕರನೇ. ಇಲ್ಲಿ ಏನಾಗಿದೆ ಮಹಿಳೆಯರು ನೀವು ತಿಳ್ಕೋಬೇಕು, ಗ್ರಾಮ ಸಭೆಗೆ ಬಂದ್ರೆ ಪಂಚಾಯತ್ಗೆ ಬರುವಂತ ಇನ್ನು ಏನೇನು ಅನುದಾನ ಬರುತ್ತೆ ಅವೆಲ್ಲವೂ ನಿಮಗೆ ಮಾಹಿತಿ ಕೊಡ್ತಾರೆ. ಮನ್ಸ್ಬಿಟ್ಟು ನೀವು ಮನೆ ಕೂತ್ಕೊಂಡ್ಬಿಟ್ರೆ ನಿಮ್ಗೆ ಏನು ಮಾಹಿತಿ ಬರೋದಿಲ್ಲ. ಅದನ್ನ ನೀವು ತಿಳ್ಕೊಳ್ಬೇಕು. ಯಾಕಂದ್ರೆ ಇವತ್ತು ಮಹಿಳೆಯರು ಇವತ್ತು ಸಬಲೀಕರಣ ಮಾಡೋಕೆ ಈಗಾಗಲೇ ಸಂಘಟನೆ ಏನ್ ಮಾಡಿದ್ರಿ, ನಿಮ್ದು ಮಹಿಳಾ ಘಟಕಗಳೆಲ್ಲ ಮಾಡ್ಕೊಂಡಿದ್ರಿ, ಅದಕ್ಕೆ ಇವತ್ತು ದುಡ್ಡು ಕೊಟ್ಟಿದ್ದಾರಲ್ಲ, ಅದು ಯಾಕಂದ್ರೆ ನಿಮ್ಮ ಹಕ್ಕುಗಳು, ಅದನ್ನ ಪಡ್ಕೊಳ್ಳೋದು ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋದಕ್ಕೆ ಈ ಗ್ರಾಮ ಸಭೆ ಬಹಳ ಪ್ರಮುಖವಾದಂತ ಘಟ್ಟ. ಗ್ರಾಮ ಸಭೆಗೆ ಬಂದ್ರೆ ಬಹಳ ಜನ ನೋಡ್ತೀನಿ, ಕೆಲವರಿಗೆ ಮನೆ ಬಂದಿದೆ ಗೊತ್ತಿರಲ್ಲ, ಮನೆ ಬಂದಿದೆ ಗೊತ್ತಿಲ್ಲ, ಆಮೇಲೆ ಬರ್ತಾರೆ, ಸರ್ ನಂಗೊಂದು ಮನೆ ಬೇಕು ಅಂತ ಬರ್ತಾರೆ. ಆ ಮನೆ ಅಷ್ಟರೊಳಗೆ ಮುಗ್ದೋಗಿರುತ್ತೆ. ಯಾಕಂದ್ರೆ ಇವ್ರು ಗ್ರಾಮ ಸಭೆಗೆ ಹೋಗಲ್ಲ.
ನೀವು ಗ್ರಾಮ ಸಭೆಗೆ ಹೋಗಿ ಮನೆ ಬಂದಿದೆ ಎಲ್ಲ ಕೇಳಕ್ಕೆ ಅವಕಾಶ ಸಿಗುತ್ತೆ, ಅಥವಾ ಇನ್ನೇನಾದ್ರು ಅನುದಾನ ಬಂದಿದೆ ಕೇಳಕ್ಕೆ ಅವಕಾಶ ಇದೆ, ನಿಮ್ಮೂರಿನ ಸಮಸ್ಯೆಗಳಿದ್ರೆ ಇದನ್ನ ಏನಾದ್ರು ತಗೊಳಕ್ಕೆ ಅವಕಾಶ ಇರುತ್ತೆ. ಇದು ಗ್ರಾಮ ಸಭೆ ಬಹಳ ಪ್ರಮುಖವಾದ ಘಟ್ಟ. ಈ ತರ ಮಹಿಳೆಯರು ಸೇರ್ಬೇಕು, ಆ ಮಹಿಳೆಯರಿಗೆ ಗ್ರಾಮ ಸಭೆ ಮಾಡ್ಬೇಕಂತ ಹೇಳಿ ಇವತ್ತು ರಾಜ್ಯ ಸರ್ಕಾರ ಇವತ್ತು ಮಾಡಿರೋದು. ಇವತ್ತು ವ್ಯಾಪ್ತಿಯಲ್ಲಿ ಯಾವ್ಯಾವ್ದು ಸೊಸೈಟಿಗಳು ಇರ್ಲಿಲ್ಲ ನೋಡಿ, ಹಿಂದೆಲ್ಲ ಸೊಸೈಟಿ ಪಂಚಾಯತ್ ವ್ಯಾಪ್ತಿ ಇರ್ಲಿಲ್ಲ. ಇವತ್ತು ರಾಜ್ಯ ಸರ್ಕಾರ ಆದೇಶ ಮಾಡಿದೆ, ಒಂದು ಪ್ರತಿ ಒಂದು ಪಂಚಾಯತ್ಗಳು ಒಂದು ಸೊಸೈಟಿ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ಬಹಳ ಜನ ಅರ್ಜಿ ಹಾಕಿ ಇವತ್ತು ಸೊಸೈಟಿ ಮಾಡುವಂತ ಅವಕಾಶಗಳು ಸಹ ಸಿಗ್ತವು. ಹಾಗೆ ಇವತ್ತು ಎನ್ ಆರ್ ಐ ಜಿಯಲ್ಲಿ ಇವತ್ತು ಬಹಳ ಜನ ಇವತ್ತು ಉದ್ಯೋಗ ಖಾತ್ರಿಯಲ್ಲಿ ಇವತ್ತು ಕೆಲಸ ಮಾಡುವಂತ ಬಹಳ ಜನ ಇದ್ದಾರೆ. ಆದ್ರೆ ಏನಾಗಿದೆ ಇವತ್ತು, ಇವತ್ತು ಕೇಂದ್ರದ ಹಣ ಇವತ್ತು ನಮಗೆ ಬರ್ತಾ ಇಲ್ಲ. ಕೇಂದ್ರದ ಎನ್ ಆರ್ ಐ ಜಿ ಹಣ ಬಂದ್ಬಿಟ್ರೆ ನಮ್ಮ ಮಹಿಳೆಯರಿಗೆ ಮತ್ತು ಇವತ್ತು ಜನರಿಗೆ ಕೂಲಿಯ ಹೆಚ್ಚು ಆದಷ್ಟು ಹೆಚ್ಚು ಬರ್ತದೆ ಮತ್ತು ಅವರ ಮನೆಗೆ ತೋಟದ ಕೆಲಸ ಇನ್ನೊಂದು ಮಾಡ್ಕೊಳ್ಳೋಕೆ ಅವಕಾಶ ಇದೆ. ರಾಜ್ಯ ಸರ್ಕಾರದ ಕೊಡುವಂತ ಯೋಜನೆಯಲ್ಲಿ ಮಾತ್ರ ಇವತ್ತು ನಮಗೆ ಕೊಡ್ಲಿಕ್ಕೆ ಅವಕಾಶ ಆಗಿದೆ. ಕೇಂದ್ರದ ಹಣ ಬಂದ್ರೆ ಇನ್ನೂ ಹೆಚ್ಚು ಅನುದಾನ ಕೊಡ್ಲಿಕ್ಕೆ ಅವಕಾಶ ಇದೆ. ಇವೆಲ್ಲ ಮಾಡುವಂತ ಕೆಲಸ ನಾವು ಮಾಡಬೇಕು, ನೀವೆಲ್ಲ ತೆಗೆದುಕೊಳ್ಬೇಕು ಅನ್ನೋ ಉದ್ದೇಶ ಈ ಗ್ರಾಮ ಸಭೆಯಲ್ಲಿ ಇರುತ್ತೆ. ಅದನ್ನ ಪಡ್ಕೊಳ್ಬೇಕು ಅನ್ನೋ ಉದ್ದೇಶ ಮಾಡಿದ್ದಾರೆ. ಖುಷಿ ಆಯ್ತು, ಎಲ್ಲರೂ ಬಂದಿದ್ದೀರಿ. ಅದ್ರ ಜೊತೆ ಒಂದು ಕಾಲದಲ್ಲಿ ಇತ್ತು, ನಿಮಗೆ ಗೊತ್ತಿರ್ಬೋದು ಎಷ್ಟು ಕಷ್ಟ ಆಯ್ತು ಅನ್ನೋದು ಬಾ ಬಹಳ ಜನರಿಗೆ ಗೊತ್ತಿಲ್ಲ. ಅಂತ ಒಂದು ಕಷ್ಟವನ್ನ ಎದುರಿಸಿ ಇವತ್ತು ಧೈರ್ಯವಂತರಾಗಿ ನಿಂತಿದ್ರೆ ಅಂದ್ರೆ ನಮ್ಮ ಅಕ್ಕ ತಂಗಿಯರಿಗೆ ಮಾತ್ರ ಸಾಧ್ಯ ಆಗಿದೆ ಇವತ್ತು. ಅದಕ್ಕೋಸ್ಕರ ನಾವಿವತ್ತು ಗ್ಯಾರಂಟಿ ಯೋಜನೆಗಳನ್ನ ಐದು ಜಾರಿ ಮಾಡಿದ್ದೀವಿ. ಇವತ್ತು ಗ್ಯಾರಂಟಿ ಐದು ಯೋಜನೆ ಬಹುಶಃ ನಿಮ್ಗೆ ಗೊತ್ತಿರ್ಬೋದು. ಒಂದು ಮನೆಗೆ ಎರಡ್ ಸಾವಿರ ರೂಪಾಯಿ ಬಂದ್ರೆ ಅಂತ ಇದಾಗೋದಿಲ್ಲ. ಆ ಎರಡ್ ಸಾವಿರ ರೂಪಾಯಿ ಬಹಳಷ್ಟು ಜನ ಕುಟುಂಬದಲ್ಲಿ ಹಿಂದೆ ಗ್ಯಾಸ್ ಅನ್ನ ಮನೆಯಲ್ಲಿ ತರ್ತಾ ಇರ್ಲಿಲ್ಲ. ಒಂದ್ ಸಾವಿರದ ನೂರು ರೂಪಾಯಿ ಆದಾಗ ಮನೇಲಿ ಇಟ್ಕೊಂಡ್ಬಿಟ್ಟಿದ್ರು ಪಾಪ, ಮತ್ತೆ ಒಲೆ ಹಚ್ಚಕ್ ಶುರು ಮಾಡಿದ್ರು. ಈಗ ಎರಡ್ ಸಾವಿರ ರೂಪಾಯಿ ಬಂದು ಒಂದ್ ಸಾವಿರ ಒಂದು ಒಂದ್ ಸಾವಿರ ರೂಪಾಯಿ ಗ್ಯಾಸಿಗೆ ಹೋದ್ರು ಒಂದ್ ಸಾವಿರ ರೂಪಾಯಿ ಉಳಿತಾರೆ. ಅದನ್ನು ಮಾಡ್ಬೋದು. ಹತ್ತು ಕೆ ಜಿ ಅಕ್ಕಿ ಸಾಮಾನ್ಯ ಬಡ ಒಬ್ಬ ಕುಟುಂಬಕ್ಕೆ ದಿನನಿತ್ಯ ಊಟ ಮಾಡ್ಲಿಕ್ಕೆ ಏನು ತೊಂದರೆ ಇರುವುದಿಲ್ಲ. ಯಾಕೆ ಹೇಳ್ತೇನೆ ಅಂದ್ರೆ ಇವೆಲ್ಲ ಬೇಕು. ಆಮೇಲೆ ಮಹಿಳೆಯರು ನೋಡಿ ಇವತ್ತು ಎಷ್ಟು ಜನ ಬಸ್ಸಲ್ಲಿ ಓಡಾಡ್ತಾ ಇದಾರೆ ಅಂದ್ರೆ, ಒಂದು ಬಸ್ ಬಂದ್ರೆ ಅದ್ರ ಐವತ್ತು ಜನ ಇದ್ರೆ ನಲವತ್ತೈದು ಜನ ಮಹಿಳೆಯರು ಇರ್ತಾರೆ. ಕಾರಣ ಅದು ಫ್ರೀ ಇದೆ ಅವರಿಗೆ, ನಿಮ್ಗೆ ಹಕ್ಕಿದೆ, ಅದು ಹೋಗ್ಬೇಕು. ಇವತ್ತು ಇವತ್ತು ಬಹಳ ಜನ ನೋಡಿ ಎಷ್ಟು ಹೆಣ್ಮಕ್ಳು ಬಸ್ಸಿಂದ ಇವತ್ತು ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲಿ ಅವ್ರು ಗುಂಪು ಗುಂಪು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅವರೆಲ್ಲ ಸೇರಿ ಹೋಗ್ಬೇಕು, ನಿಮಗಾಗೆ ಬಿಟ್ಟಿರೋದು. ಇದೇನು ಸಾಮಾನ್ಯ ವಿಚಾರ ಅಲ್ಲ. ನಮ್ಮ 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 ತಾಲೂಕಿನಲ್ಲಿ ಎಷ್ಟೋ ಕೋಟಿ ಜನ ಇವತ್ತು ಹೆಣ್ಣು ಮಕ್ಕಳು ಓಡಾಡಿದ್ದಾರೆ. ಹಾಗಾಗಿ ನಿಮ್ಮ ಆ ಅನುಕೂಲವನ್ನು ರಾಜ್ಯ ಸರ್ಕಾರ ನಾವು ಮಾಡಿಕೊಟ್ಟಿದ್ದೀವಿ. ಜೊತೆಗೆ ಕರೆಂಟ್ ಫ್ರೀನೂ ಸಹ ಕೊಟ್ಟಿದ್ದೀವಿ. ಇವೆಲ್ಲ ಯಾಕಂತ ಹೇಳಿದ್ರೆ ಸಾಮಾನ್ಯ ಮಧ್ಯಮ ವರ್ಗ, ಬಡತನದಲ್ಲಿರುವಂಥ ಒಂದು ವರ್ಗ ಸ್ವಲ್ಪ ಮೇಲ್ಮಟ್ಟಕ್ಕೆ ಬರ್ಲಿಕ್ಕೆ ಅವಕಾಶ ಸಿಗುತ್ತೆ. ಅದರಲ್ಲಿದ್ದಂಥವ್ರು ಇನ್ನೊಂದು ಸ್ವಲ್ಪ ಮೇಲ್ ಹೆಣ್ಮಕ್ಳು, ನಿಮಗೇನು ಕಾನೂನಿನ ಬಗ್ಗೆ ಅರಿವಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೆ ಹೆದರ್ತೀರಿ, ಇನ್ನೊಂದಕ್ಕೆ ಹೆದರ್ ಯಾಕೆ ಪೊಲೀಸ್ ಸ್ಟೇಷನ್ಗೆ ಹೆದರ್ತೀರಿ? ಏನು ಹೆದರುವಂಥದ್ದಿಲ್ಲ. ನಿಮ್ಮ ಕಾನೂನಲ್ಲಿ ಇವತ್ತು ಪೊಲೀಸ್ ಸ್ಟೇಷನ್ ನಿಮ್ಗೆ ಏನಾದ್ರು ತೊಂದರೆ ಆದರೆ ಅಲ್ಲೊಂದು ಕೇಸ್ ಕೊಡೋಕ್ಕೆ ಅವಕಾಶ ಇದೆ. ಲಾಯರ್ ಹತ್ರ ಏನು ಕೇಸಲ್ಲಿ ಏನು ಮಾಡ್ಬೋದು ಅಂತ ತಿಳ್ಕೊಳ್ಳೋಕೆ ಇದ್ರಲ್ಲಿ ಅವಕಾಶ ಇದೆ. ಇವತ್ತಿನ ಡೋರಿ ಕೇಸಲ್ಲಿ ಇವತ್ತು ಬಹಳ ಜನ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ತದೆ.
ಎಷ್ಟೋ ಹೆಣ್ಣು ಮಕ್ಕಳು ಇವತ್ತು ತೊಂದರೆ ಅನುಭವಿಸಿ ನೇಣು ಹಾಕೊಳ್ತಾರೆ. ಇವೆಲ್ಲ ತಪ್ಪಿಸ್ಬೇಕಾದ್ರೆ ನೀವು ಕಾನೂನೆಲ್ಲ ತಿಳ್ಕೊಳ್ಬೇಕು. ಕಾನೂನಲ್ಲಿ ಕಠಿಣ ಶಿಕ್ಷೆ ಇದೆ. ಇವತ್ತು ಬಾಲ್ಯ ವಿವಾಹ ಮಾಡಿ ಇವತ್ತೇನು ಹದಿನೆಂಟು ವರ್ಷದ ಒಳಗಡೆ ಹೆಣ್ಣು ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ಬಾಲ್ಯ ವಿವಾಹ ಮಾಡಿದರೆ ನಿಮ್ಮ ನಿಮ್ಮ ಅಪ್ಪ ಅಮ್ಮ ಎಲ್ಲ ಜೈಲಿಗೆ ಹೋಗ್ತಾರೆ ನೀವೆಲ್ಲ. ಅಂತ ಕಾನೂನು ಇವತ್ತು ನೀವು ತಂದಿದ್ದಾರೆ. ಇವತ್ತು ಕಾನೂನೇ ಸುಮ್ಮನೆ ಇಲ್ಲ. ಇವತ್ತು ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂಥ ಕಾನೂನನ್ನು ನೀವು ತಿಳ್ಕೊಳ್ಬೇಕು. ಅದು ಭಾರಿ ಒಳ್ಳೇದದು. ಕಾನೂನಲ್ಲಿ ಈಗ ತಿಳ್ಕೊಳ್ಳೋಕೆ ನಮಗೂ ಅಷ್ಟೇ, ಈಗ ಎಮ್ ಎಲ್ ಎ ಆಗಿದ್ದೇನೆ, ಎಮ್ ಎಲ್ ಎ ಆದ ತಕ್ಷಣ ನನಗೆಲ್ಲದೂ ಗೊತ್ತಿರಲ್ಲ. ನಮಗೂ ಸಹ ನಿಮ್ಮ ಥರನೇ ತ ಈ ಥರ ಪ ತರಬೇತಿ ಕೊಡ್ತಾರೆ. ಈ ಥರ ಮಾಡಬೇಕು, ಈ ಥರ ಹೋಗಬೇಕು, ಈ ಥರ ನೀವು ಇರಬೇಕು ಅನ್ನೋದನ್ನ ನಮಗೂ ತರಬೇತಿ ಕೊಡ್ತಾರೆ. ಹೋಗ್ಬೇಕು, ಇಂಥವೆಲ್ಲ ಕಲಿಬೇಕು. ಅಂದರೆ ಕಲೀಲಿಕ್ಕೆ ಮನುಷ್ಯನಿಗೆ ಎಷ್ಟಿದ್ರೂ ಸಾಕಾಗಲ್ಲ, ಅಷ್ಟು ಕಲ್ತರೆ ಮಾತ್ರ ಸಾಧ್ಯ ಆಗುತ್ತೆ. ಹಂಗೆ ಮಾತಾಡಿ ಆ ಎರಡು ಎಕರೆ ಕೊಡ್ಸೋ ಜವಾಬ್ದಾರಿ ನಾ ಮಾಡ್ಕೊಡ್ತೇನೆ. ರೆವಿನ್ಯೂ ಮಾತ್ರ ಇರಬೇಕು, ಫಾರೆಸ್ಟ್ ಇದ್ರೆ ಆಗೋದಿಲ್ಲ. ಆಮೇಲೆ ಹನ್ನೆರಡು ಎಕರೆ ಏನೋ ಸರ್ವೆ ನಂಬರು ಹನ್ನೆರಡು, ಸರ್ವೆ ನಂಬರ್ ಹನ್ನೆರಡು ಏನೋ ಫಾರೆಸ್ಟಿಗೆ ಹೋಗುತ್ತಂತ ಹೇಳಿದಿರಿ. ಗುಮ್ಮ ಥರ ಏನು ಬೇಡ, ಗುಮ್ಮ ಬಂತು ಗುಮ್ಮ ಬಂತು ಏನು ಹೇಳಕ್ ಹೋಗಬೇಡಿ. ಅದನ್ನು ನಾನು ಪರಿಶೀಲನೆ ಮಾಡಿಸ್ತೀನಿ. ಅದೇನಾದ್ರು ರೆವಿನ್ಯೂ ಇದ್ದರೆ ರೆವಿನ್ಯೂಗೆ ಇರ್ತದೆ, ಫಾರೆಸ್ಟಿಗೆ ಹೋಗ್ಲಿಕ್ಕೆ ಬಿಡೋದಿಲ್ಲ, ಗೊತ್ತಾಯ್ತಾ? ಅದೇನಾದ್ರು ಇದ್ದರೆ ನಿಮಗೆ ಮಾಡ್ಕೊಡ್ತೀನಿ. ಲೇಔಟ್ ಮಾಡೋಕ್ಕೂ ಜಾಗ ಇದ್ದರೆ ಹೇಳಿ, ಅದಕ್ಕೂ ಅವಕಾಶ ಇದೆ. ಒಂದಿಷ್ಟು ಒಂದು ಐದು ಎಕರೆ ತಗೊಂಡು ಯಾರು ನಿರಾಶ್ರಿತರಿದ್ದಾರೆ, ಯಾರಿಗೆ ಮನೆ ಇಲ್ಲ, ಪಾಪ ಯಾರಿಗೆ ಜಾಗ ಇಲ್ಲ, ಅವ್ರಿಗೆ ಕಟ್ಕೊಳ್ಳೋಕೆ ಅವಕಾಶ ಇದೆ. ಆ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಧ್ಯಕ್ಷರು ನೀವೆಲ್ಲ ನಿರ್ಣಯ ಮಾಡಿದರೆ ಈ ಅವರನ್ನು ಕಳಿಸ್ಕೊಡ್ತೇನೆ, ಅದಕ್ಕೂ ತಗೋಬಹುದು, ಅದಕ್ಕೂ ಅವಕಾಶ ಇದೆ. ಬಹಳ ಜನರು ಪಾಪ ಎಷ್ಟೋ ಜನರ ಮನೆ ಸೈಟೇ ಇಲ್ಲ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ರತ್ನಮ್ಮ ಕೆ. ಮನದಾಳದ ಮಾತು ಹೀಗಿದೆ.
ನಾನು ಸದಸ್ಯಳಿನ ಆದಲಿಂದ ನನ್ನ ಊರಿಗೆ ಬೇಕಾದಷ್ಟೆಲ್ಲ ಕೊಡೋಕ್ಕಾಗಿಲ್ಲ, ಆದರೆ ತಕ್ಕ ಮಟ್ಟಿಗೆ ಕೊಟ್ಟಿದ್ದೀನಿ ಅನ್ನೋ ಇದಿದೆ ನನ್ನ ಹತ್ರ. ಅದರಲ್ಲೂ ಒಂದು ದೀಪ, ಬೀದಿಲಿ ದೀಪ ಆಗಲಿ ಅಥವಾ ನೀರಿನ ಸಂಗ್ರಹಣೆ ಆಗಲಿ ಮಾಡಬೇಕು ಅನ್ನೋದು ನನ್ನ ಉದ್ದೇಶವಾಗಿತ್ತು. ಇದೊಂದು ಮತ್ತು ರೋಡಿನ ರೋಡು ಅಷ್ಟೇ, ನಮ್ಮದು ಮೇನ್ ರೋಡ್ ಬಿಟ್ಟರೆ ಒಳಗಡೆ ರೋಡ್ ಯಾವುದು ಸರಿ ಇಲ್ಲ. ಒಳಗಡೆ ನೀವು ಬಂದು ನೋಡಿದ್ರು ಹೋದಾಗಿರ್ಬೇಕು. ಮಕ್ಕಳು ಎಲ್ಲ ಜಾಸ್ತಿ, ಸಣ್ಣ ಮಕ್ಕಳೆಲ್ಲ ಓಡಾಡೋದು ಅಲ್ಲೇ, ಅಲ್ಲಿ ರೋಡು ಇಲ್ಲ, ಎಸ್ ಕಾಲೋನಿ ಅದು ಬೇರೆ. ಒಂದು ರೋಡಿನ ವ್ಯವಸ್ಥೆನೂ ಮಾಡ್ಕೊಡ್ಬೇಕು ಅಂತ ಸ ನಿಮ್ಮ ಹತ್ರ ಕೇಳ್ಕೊಳ್ತೀವಿ. ಇವ್ರ ಜೊತೆ ನಾನು ಎರಡನೇ ವೇದಿಕೆ, ನನಗೆ ತುಂಬ ಖುಷಿಯಾಗಿದ್ದು ಅಂದರೆ ಎರಡನೇ ವೇದಿಕೆ ಒಂದು ಅನ್ನಸರದಲ್ಲಿ ಕ್ರಿಕೆಟ್ ಇದು ಇಟ್ಕೊಂಡಾಗ ಬಂದಿದ್ರು. ಆಮೇಲೆ ಈಗ ಇವರಿಂದ ಸನ್ಮಾನ ಮಾಡಿಸ್ಕೊಂಡಿದ್ದು ನನಗೆ ತುಂಬ ಖುಷಿ ಇದೆ. ನಾವು ಅವರು ಆ ರಾಜಕೀಯದವ್ರು ಅಷ್ಟು ಒಳ್ಳೆಯವರು, ಈ ರಾಜಕೀಯದವ್ರು ಅಷ್ಟು ಒಳ್ಳೆಯವರು ಅಂತ ಹೇಳಕ್ಕೆ ನಾ ಇಷ್ಟಪಡಲ್ಲ. ಯಾಕಂದ್ರೆ ರಾಜಕೀಯಕ್ಕೆ ಬಂದ್ರ ಮೇಲೆ ಯಾರ್ಯಾರು ಯಾರ್ಯಾರಿಗೆ ಯಾವ್ಯಾವ ಕೆಲಸ ಮಾಡ್ಕೊಡ್ಬೇಕು ಮಾಡ್ಕೊಟ್ಟೇ ಕೊಟ್ಟಿರ್ತಾರೆ. ಅದು ಕೆಲವರಿಗೆ ಪರೋಕ್ಷವಾಗಿ ಮಾಡ್ಕೊಡ್ಬೋದು ಅಥವಾ ಪ್ರತ್ಯಕ್ಷವಾಗಿ ಮಾಡ್ಕೊಟ್ಟಿರ್ಬೋದು. ಅದಕ್ಕೆ ಅವ್ರು ಬೇರೆ ಇವ್ರು ಬೇರೆ ಅನ್ನೋದಲ್ಲ. ಆದ್ರೆ ಕೆಲವೊಂದು ಜನಗಳೇನಂದ್ರೆ ಅವ್ರ ಜೊತೆಗಿದ್ದಾಗ ಅವ್ರಂಗೆ ಮಾತಾಡೋದು, ಇವ್ರ ಜೊತೆ ಬಂದಾಗ ಇವ್ರಂಗೆ ಮಾತಾಡೋದು, ಅದನ್ನ ಮಾತ್ರ ಮಾಡಬೇಡಿ.
ಇದು ಯಾವ ಥರ ಇದು?
ಯಾರೇ ಆಗಿದ್ರು ಏನೇ ಒಂದಾದ್ರೂ ನೇರ ನುಡಿಯಿಂದ ಮಾತಾಡಿ. ಅವ್ರಿಗಿಲ್ಲ ಇದಾಗಿಲ್ಲ ಸರ್ ಮಾಡ್ಕೊಡಿ ಅನ್ನೋ ಕೇಳ ಇದು ನಿಮಗೆ ಧೈರ್ಯ ಇರ್ಬೇಕು.
ಇದು ಯಾರು ಹೇಳೋದು?
ಬಿಟ್ರೆ ಅಲ್ಲಿ ಹೋದ ತಕ್ಷಣ ಅವ್ರ ಕಾಲು ಹಿಡಿಯೋದು, ಇಲ್ಲಿ ಬಂದ ತಕ್ಷಣ ಇವ್ರ ಕಾಲು ಹಿಡಿಯೋದು, ಪಂಚಾಯತಿ ಬಂದ ತಕ್ಷಣ ಪಂಚಾಯತಿ ನಂದೇ ಎಲ್ಲ, ಅವೆಲ್ಲ ಅನ್ಕೋಬಾರ್ದು ಅಂತ ನಾನು ಅನ್ಕೊಂತೀನಿ. ನಮ್ಮಲ್ಲಿ ಏನು ನನಗೆ ಇಷ್ಟು ದಿವಸದಲ್ಲಿ ಐದು ವರ್ಷದಲ್ಲಿ ಅನುಭವ ಅಂದ್ರೆ ನಂಬಿಕೆ. ನಾವೇನ್ ನಂಬಿಕೆ ಇಟ್ಟಿದ್ನ ಆ ನಂಬಿಕೆಗೆ ಯಶಸ್ಸುಗೊಳಿಸಿದ್ದಾರೆ ನಮ್ಮ ಲೀಡರ್ಸ್. ಅದು ನನಗೊಂದು ಹೆಮ್ಮೆ ಇದೆ.
ಮಾಜಿ ಅಧ್ಯಕ್ಷರಾದ ಶಿವಾನಂದ್ ಗೇರ್ಬೇಸ್ ಮಾತನಾಡಿ,
ಇವತ್ತು ಕಸ ಅಂತ ಹೇಳಿದ ತಕ್ಷಣನೇ ನಮಗೆ ಬ್ಯಾಡದೇ ಇರೋಂಥ ವಸ್ತುವನ್ನ ಯಾವ ರೀತಿ ತೆಗೆದು ಬಿಸಾಕ್ತೀವೋ ಆ ರೀತಿ ಕಸಕ್ಕೊಂದು ಜಾಗವನ್ನ ಸೆಲೆಕ್ಟ್ ಮಾಡೋಣ ಅಂತ ಹೊರಟಾಗ ನಮ್ಮೂರೆಲ್ಲ ಎಲ್ಲೇ ಇರೋ ಕಸವನ್ನ ನಮ್ಮೂರಲ್ಲಿ ತಂದು ಹಾಕ್ಬೇಡ್ರಿ ಅಂತೇಳಿ ಅಲ್ಲಿ ವಿರೋಧ, ಮತ್ತೆ ಏ ಊರ್ ಮಧ್ಯದಲ್ಲಿ ಹಾಕ್ಬೇಡ್ರಿ ಅಂತ. ಪಾಪ ನಮ್ಮ ಕಂದಾಯ ಇಲಾಖೆಯವರು ನಮ್ಮ ಜೊತೆಗೆ ಅದಾಗ್ಬೋದಾ ಇದಾಗ್ಬೋದಾ ಅಂತ ಹೇಳಿ ಭಾಳ ವರ್ಷಗಟ್ಟಲೆ ಹಿಂದಿನ ಫೀಲ್ಡಲ್ಲಿ ಭಾಳ ಓಡಾಟ ಮಾಡಿದ್ರು. ಆದ್ರೂ ಒಂದು ಜಾಗವನ್ನು ಗುರುತು ಮಾಡಿ ಇವತ್ತು ಅದಕ್ಕೆ ಒಂದು ಕಾಯಕಲ್ಪವನ್ನು ಕೊಟ್ಟು ಎಲ್ಲ ಸದಸ್ಯರು ಮತ್ತು ಬರೀ ಗ್ರಾಮ ಪಂಚಾಯಿತಿ ಜನಪ್ರತಿನಿಧಿಗಳೇ ಮುಂದಾದರೆ ಏನು ಮಾಡೋಕ್ಕಾಗಲ್ಲ, ಅದ್ರ ಜೊತೆಗೆ ಅಧಿಕಾರಿಗಳ ಕೈ ಜೋಡಿಸಿ ಇಲಾಖೆ ಅಧಿಕಾರಿಗಳು ನಮ್ಮ ಹಿಂದ್ಗಡೆ ನಿಂತ್ಕೊಂಡು ಇವತ್ತು ಸ್ವಚ್ಛ ಸಂಕೀರ್ಣವನ್ನು ಉದ್ಘಾಟನೆ ಆಗಿದೆ. ಇದು ಬಹಳ ಸಂತೋಷವಾದಂಥ ವಿಚಾರ. ಯಾಕೆಂದರೆ ಇಂಥ ಎಲ್ಲ ಒಂದು ಕಾಮಗಾರಿಗಳು ಒಂದೊಂದೇ ಸರಿ ಮಾಡೋಕ್ಕಾಗಲ್ಲ. ನೋಡಿ, ಎಷ್ಟು ದಿವಸದಿಂದ ನೆನೆಗುದಿಗೆ ಬಿದ್ದಿತ್ತು ಅಂದರೆ ನಾವು ಒಂದು ವರ್ಷ ಎರಡು ಮೂರು ವರ್ಷಗಳಿಂದ ನಿಧಾನವಾಗಿ ಅದನ್ನು ಕಲೆಕ್ಟ್ ಮಾಡೋ ಅಂತ ಇದು ಮಾಡಿದ್ವಿ. ಸುಮಾರು ನೂರು ನೂರೈವತ್ತು ಜನ ಆ ಕಸವನ್ನು ಜವಾಬ್ದಾರಿಯಿಂದ ಹಾಕಿ ಅದನ್ನು ಈಗಾಗಲೇ ವಿಲೇವಾರಿ ಮಾಡ್ತಕ್ಕಂಥ ಪ್ರಕ್ರಿಯೆ ನಡೀತಾ ಇದೆ. ಇನ್ನು ಮುಂದೆ ಅದನ್ನು ವಿಂಗಡಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ಮುಂದುವರಿತೈತೆ. ಹಾಗೇನೆ ನಾನು ಹೆಚ್ಚಿಗೆ ಮಾತಾಡಲಿಕ್ಕಿಲ್ಲ, ನಮ್ಮ ಮಾನ್ಯ ಶಾಸಕರ ಹತ್ರ ಒಂದೆರಡು ವಿನಂತಿಯನ್ನು ಮಾಡ್ತೇನೆ. ಈ ನಮ್ಮ ಯಡೇಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ಒಂದೂವರೆ ಸಾವಿರ ಜನಸಂಖ್ಯೆ ಇದ್ರೂ ಕೂಡ ಅವರಿಗೆ ಒಂದು ಹೆಣ ಹೂಳಲಿಕ್ಕೆ ಸ್ಮಶಾನದ ವ್ಯವಸ್ಥೆ ಇಲ್ಲ. ಈಗಾಗಲೇ ಮೊನ್ನೆ ಗ್ರಾಮ ಪಂಚಾಯಿತಿಗೆ ಒಂದು ಎರಡು ಅರ್ಜಿಗಳು ಬಂದಿದ್ದಾವೆ. ರಸ್ತೆ ಪಕ್ಕದಲ್ಲಿ ಹೆಣವನ್ನು ಹೂಳ್ತಾ ಇದ್ದಾರೆ, ಆ ಎಲ್ಲ ಅನ್ನ ಕಟ್ಟಿಗೆಯನ್ನ ಟಾರ್ ರಸ್ತೆಯಲ್ಲೇ ಹಾಕಿ ಹೋಗ್ತಾ ಇದ್ದಾರೆ ಅಂತೇಳಿ ಒಂದೆರಡು ಅರ್ಜಿಗಳು ಬಂದಿದ್ದಾವೆ. ಇನ್ನೊಂದು ಸ್ವಲ್ಪ ದಿವಸಕ್ಕೆ ಅರಣ್ಯದಲ್ಲಿ ಹೆಣವನ್ನು ಹೂಳ್ತಾ ಇದ್ದಾರೆ, ಅದಕ್ಕೆ ಏನಾದ್ರು ಪರ್ಯಾಯ ಮಾಡಿ ಅಂತ ಗ್ರಾಮ ಪಂಚಾಯಿತಿಗೆ ಅರ್ಜಿ ಬರ್ತೈತಿ. ಇದನ್ನ ತಾವು ಅಧಿಕಾರಿಗಳಿಗೆ ಹೇಳಿ ಒಂದು ರೆವಿನ್ಯೂ ಜಾಗವನ್ನ ಗುರುತು ಮಾಡಿ ಒಂದು ಎರಡು ಎಕರೆ ಜಾಗವನ್ನ ಸುಸಜ್ಜಿತವಾಗಿ ಸ್ಮಶಾನವನ್ನ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಕೇಳ್ತಿದೀವಿ.
ಗ್ರಾಮ ಪಂಚಾಯತ್ ಸದಸ್ಯ ಜ್ಯೋತಿಯವರಿಂದ ಶಾಸಕರಿಗೆ ವಿನಂತಿ.
ಪಡ್ತೀವಿ ನಾವು. ಹಾಗೆಯೇ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವ ನಮ್ಮ ಶಾಸಕರಿಗೆ ಒಂದು ವಿನಂತಿ ಏನಪ್ಪಾ ಅಂದರೆ, ಈ ಭಾಗದಲ್ಲಿ ನಾವು ಅರಣ್ಯ ಹಕ್ಕುಗಳ ಸಮಸ್ಯೆಯನ್ನು ದಿನನಿತ್ಯವನ್ನು ಅನುಭವಿಸ್ತಾ ಇದ್ದೇವೆ. ಆ ಸಮಸ್ಯೆಯನ್ನು ನೀವು ಪರಿಹಾರ ಮಾಡಿದರೆ ಖಂಡಿತವಾಗಿಯೂ ಜನ ನಿಮ್ಮನ್ನು, ರೈತರು ಯಾಕಪ್ಪ ಅಂತ ಹೇಳಿದರೆ ರೈತರು ದಿನೇ ದಿನೇ ಕಷ್ಟಪಡ್ತಾ ಹೋರಾಟಕ್ಕೆ ಇಳಿತಾ ಇದ್ದಾರೆ. ಆ ಹೋರಾಟಕ್ಕೆ ನೀವು ಬೆಂಬಲವಾಗಿ ನಿಂತು ಅವರ ಹಕ್ ಹಕ್ಕನ್ನು ಅವರಿಗೆ ಕೊಡಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸಾಗರ ತಾಲೂಕಿನಲ್ಲಿ ಯಡಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಗ್ರಾಮ ಪಂಚಾಯಿತಿಯಾಗಿ ಮಾಡೋಣ ಎಂದ ಗ್ರಾಮ ಪಂಚಾಯತ್ ಸದಸ್ಯೆ ಚೇತನ.
ನೋಡಿ, ನಾವು ಕಸ ವಿಲೇವಾರಿ ಘಟಕನ ಉದ್ಘಾಟನೆ ಮಾಡಿದ್ವಿ. ಯಾಕಂತಂದ್ರೆ ನಮ್ಮ ಒಂದು ದಿಗ್ವಿಜಯ ಸಂಘ ಇದೆ ನಮ್ಮ ಯಡಹಳ್ಳಿ ವ್ಯಾಪ್ತಿಯಲ್ಲಿ. ಆ ಒಂದು ಸಂಘ ಒಂದು ಅಭಿವೃದ್ಧಿಯಾಗಿ ನಮ್ಮ ಪಂಚಾಯಿತಿ ತಾಲೂಕು ಮಟ್ಟದಲ್ಲಿ ಹೆಸರು ಮಾಡಬೇಕು ಅಂತ ಅಂತಂದ್ರೆ ನಿಮ್ಮೆಲ್ಲರ ಸಹಕಾರ ಮುಖ್ಯ. ನೀವೆಲ್ಲರೂ ಸಹ ತಮ್ಮ ಏನು ಮಹಿಳಾ ಸ್ವಸಹಾಯ ಸಂಘಗಳಿದೆ ಅದನ್ನ ನಮ್ಮ ದಿಗ್ವಿಜಯ ಒಕ್ಕೂಟಕ್ಕೆ ಮೊದಲು ನೀವೆಲ್ಲ ನೋಂದಣಿ ಮಾಡಿಸ್ಕೊಳ್ಳಿ. ಹಾಗೆ ನಮ್ಮ ಏನು ಪಂಚಾಯಿತಿ ವ್ಯಾಪ್ತಿಯಲ್ಲಿರೋ ದಿಗ್ವಿಜಯ ಸಂಘದ ಎಲ್ಲ ಸದಸ್ಯರು ಸಹ ನಿಮ್ಮ ಎಲ್ಲ ಬಿ ಸಿ ಸಖಿ ಇರ್ಬೋದು ಅಥವಾ ಕೃಷಿ ಸಖಿ ಇರ್ಬೋದು, ಪಶು ಸಖಿ ಇರ್ಬೋದು, ಎಲ್ ಸಿ ಆರ್ ಪಿ ಅವರು ಇರ್ಬೋದು, ಎಲ್ಲರೂ ಸಹ ಎಲ್ಲರ ಜೊತೆ ನೀವು ಕೈಗೂಡಿಸಿದ್ರೆ ನಮ್ಮ ಪಂಚಾಯಿತಿಯನ್ನು ತಾಲೂಕು ಮಟ್ಟದಲ್ಲಿ ಮಾದರಿಯ ಗ್ರಾಮ ಪಂಚಾಯಿತಿಯನ್ನು ಮಾಡ್ಬೋದು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಮುಖ್ಯ, ನೀವೆಲ್ಲ ಕೊಡ್ಬೇಕಂತೇಳಿ ಈ ಮೂಲಕ ನಾನು ಕೇಳ್ಕೊತಿದ್ದೀನಿ. ಹಾಗೆ ನಮ್ಮ ಕಸ ವಿಲೇವಾರಿ ಘಟಕ ಏನು ಉದ್ಘಾಟನೆ, ಆ ಪ್ರತಿ ಮನೆಯವರು ಸಹ ಕಸವನ್ನ ನಮ್ಮ ಗಾಡಿಗೆ ಹಾಕೋದ್ರ ಮುಖಾಂತರ ನಮ್ಮ ಏನು ಈ ಪಂಚ ನಮ್ಮ ಯಡಹಳ್ಳಿ ಗ್ರಾಮವನ್ನು ಸ್ವಚ್ಛವಾಗಿರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಿದ್ವಿ. ಯಾಕಂದ್ರೆ ಇಷ್ಟೊಂದು ನಾವು ಸೌಲಭ್ಯ ಕೊಟ್ಟರೂ ಸಹ ನೀವೆಲ್ಲ ಯಾರೂ ಸಹ ಪ್ರತಿ ಮನೆಯವರು ಕಸವನ್ನು ಹಾಕ್ತಾ ಇಲ್ಲ ನಮ್ಮ ಗಾಡಿಗೆ. ಯಾಕಂದ್ರೆ ಎಲ್ಲ ಅಲ್ಲಲ್ಲೇ ಬಿಸಾಕಿ ಪ-, ಪಂಚಾಯಿತಿಯಲ್ಲಿ ಕೆಲವು ಏರಿಯಾಗಳನ್ನು ಹಾಳು ಹಾಳಾಗಿರೋದು ಕಾಣ್ತಾ ಇದೆ. ಅದಕ್ಕೆ ಸಹಕಾರ ಮಾಡಬೇಡಿ. ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯತಿನ ಸ್ವಚ್ಛ ಸಂಕೀರ್ಣ ಗ್ರಾಮ ಪಂಚಾಯಿತಿಯನ್ನು ಮಾಡೋಣ.
ಶಾಸಕರು ತಾವು ಹೇಳಿದಂತೆ ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ. ಹಿತ್ತಾಳೆ ಕಿವಿಯಾಗದೆ ಕೆಲಸ ಮಾಡಿದ ಶಾಸಕರಿಗೆ ಧನ್ಯವಾದ ತಿಳಿಸಿದ ಸದಸ್ಯೆ ವೀಣಾ ರಾಜೇಶ್.
ಹೇಳಕ್ ಇಷ್ಟಪಡ್ತೀನಿ. ಅವತ್ತು ನಮ್ಮ ಮನೆಗೆ ಬಂದು ಏನೇ ಒಂದು ರೋಡ್ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು, ಅದಕ್ಕಾಗಿ ನಾನು ಮೊನ್ನೆ ಅವ್ರ ಮೇಲೆ ಅನುಮಾನ ಪಟ್ಟು ಕೇಳಿಲ್ಲ ಸರ್. ನಾನು ನಿಮ್ಮ ಅವತ್ತು ಮಾತು ಕೊಟ್ಟಿದ್ವಿ, ನಿಮ್ಮ ನಮ್ಮ ಅವರು ಮಂಜಣ್ಣ ಒಬ್ರು ಇವತ್ತಿಲ್ಲ, ಸತ್ ಸ್ವರ್ಗದಲ್ಲಿದ್ದಾರೆ. ಅವರು ಬಂದು ಕೇಳಿದ್ರು, ನಾವು ಕೇಳಿದ್ವಿ. ಅದೇ ಒಂದು ಕಾರಣಕ್ಕೆ ನಿಮ್ಗೆ ಓಟ್ ಹಾಕಿದ್ವಿ. ಹಿಂದಿನ ಶಾಸಕರ ಥರ ಹಿತ್ತಾಳಿ ಕಿವಿ ನೀವು ಕ್ಯಾನ್ಸಲ್ ಮಾಡಲಿಲ್ಲ. ಅದೇ.
ಮತ್ತೋರ್ವ ಸದಸ್ಯರಾದ ಅರುಣ್ ಕುಮಾರ್ ಮಾತನಾಡಿ, ಶಾಸಕರು ವೈಷಮ್ಯ ರಾಜಕಾರಣ ಮಾಡಲಿಲ್ಲ ಎಂದು ತಿಳಿಸಿದರು.
ಸಾಗುವಳಿ ಇದ್ದಿದ್ದಕ್ಕೆ ಇವತ್ತಿಗೆ ಒಂದು ಗುಂಟೆನೂ ನನ್ನ ಭಾಗದಲ್ಲಿ ಯಾರು ಇವತ್ತಿಗೂ ಮುಟ್ಟಿಲ್ಲ. ಅದಕ್ಕೆ ಗೋಪಾಲಕೃಷ್ಣ ಬೇಳೂರವರು ನೇರವಾಗಿ ಹೇಳಿದ್ರು, ಸಾಗು ಮಾಡ್ಕೊಂಡು ಎಷ್ಟು ವರ್ಷ ಆಯ್ತು ಪ್ರತಿಯೊಂದು ಕೇಳಿದ್ರು, ಸ್ವಲ್ಪ ಸಹಕಾರ ಮಾಡ್ರಪ್ಪ, ಇನ್ನು ಒಂದು ಗುಂಟೆನೂ ಹೆಚ್ಚಿಗೆ ಮಾಡಬೇಡ್ರಿ ಅಂತ ಹೇಳಿದ್ರು. ಇವತ್ತಿಗೂ ಬಿಟ್ಟಿಲ್ಲ. ಹಾಗೆ ಅವರು ಯೋಚನೆ ಪಕ್ಷದ ಪಕ್ಷದ ಪ್ರಕಾರ ಯೋಚನೆ ಮಾಡಿದ್ರೆ ಈಗಾಗಲೇ ನಮ್ಮ ಕಡೆ ಒಂದು ಒಬ್ಬರು ರೈತರ ಜಾಗ ಉಳಿತಿರ್ಲಿಲ್ಲ. ಯಾಕೆ ಅಂತಂದ್ರೆ ಅವರು ಒಬ್ಬರು ರೈತರ ಮಗ, ವೈಷಮ್ಯ ರಾಜಕಾರಣ ಮಾಡಲಿಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ಬಿಡಿಸಿ ಹೇಳ್ತಾ ಇರೋದು ಇವತ್ತು. ಯಾಕಂದ್ರೆ ನಾನು ಎಲ್ಲೋ ಇದ್ದೆ, ಇದ್ದವನು ಹೋಗಿ ಕರೆದು ಕೂರ್ಸಿ ಹೇಳಿದೆ. ಯೂನಿವರ್ಸಿಟಿಯಲ್ಲಿ ನಮ್ಮ ಲೋಕಲ್ ತಮ್ಮ ಗಮನಕ್ಕೆ ಎರಡು ಮೂರು ಸತಿ ತಂದಿದ್ದೆ. ಲೋಕಲ್ ದಿನಗೂಲಿ ಸಂಬಳಕ್ಕೆ ಹೋಗ್ತೀಯಾರ ಸರ್, ಮುನ್ನೂರ ಹದಿನಾರು ರೂಪಾಯಿ ಸಂಬಳ ಬರ್ತದೆ. ನಾನು ಕೂಡ ರಿಕ್ವೆಷನ್ ಲೆಟರ್ ಕೊಟ್ಟಿದ್ದೀನಿ. ಉದ್ಯೋಗ ಖಾತ್ರಿಯಲ್ಲಿ ನಾನ್ನೂರು ರೂಪಾಯಿ ಸಂಬಳ ಮಾಡಿದ್ದಾರೆ. ಅದನ್ನೊಂಚೂರು ಸಂಬಳ ಜಾಸ್ತಿ ಮಾಡೋಕ್ಕೆ ವಿ ಸಿ ಅವರಿಗೆ ತಮ್ಮ ಇಲಾಖೆಯವ್ರು ಕರೆದ್ಬಿಟ್ಟು ಒಂದು ನಿರ್ದೇಶನ ಕೊಡ್ಬೇಕು ಸರ್. ಲೋಕಲ್ ಅವರಿದೆ, ಭಾಳ ಕಷ್ಟ ಆಗುತ್ತೆ ಸರ್. ಆನಂದಪುರದಲ್ಲಿ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡೋದಕ್ಕೆ ಈಗ ಒಂದು ವರ್ಷದಿಂದ ಇಲ್ಲ ಸರ್. ಆನಂದಪುರದಲ್ಲಿ ಆನಂದಪುರ ಮೈನ್ ಕ್ಷೇತ್ರದಲ್ಲಿ ಇರಬೇಕಾಗಿದೆ, ಅದು ಎಲ್ಲೂ ಇಲ್ಲ. ಅವ್ರು ಯಾರೋ ಅಪಾಯಿಂಟ್ ಅಂತ ಯಾರೋ ಹೋಗಿದ್ದಾರೆ, ರಿಪನ್ಪೇಟೆ ಹೋಗ್ತಾರೆ, ಸಾಗರ ಹೋಗ್ತಾರೆ, ಎಲ್ಲ ಇದಕ್ಕೂ ಆಧಾರ್ ಕಾರ್ಡೇ ಬೇಕು. ಹಾಗಾಗಿ ಆ ತಿದ್ದುಪಡಿಗೆ ಇಲ್ಲೇ ಒಂದು ಇದು ಸ್ಟಾರ್ಟ್ ಮಾಡೋಕೆ ಹೇಳ್ಬೇಕು ಸರ್, ಆಧಾರ್ ಕಾರ್ಡ್ ಇನ್ನೊಂದು.